Good morning friends, ಎಲ್ಲರಿಗೂ ಭಾನುವಾರದ ಶುಭಾಶಯಗಳು. ನಾನು ಈಗ ತಾನೇ ವಾಕಿಂಗಿಂದ ಬಂದೆ, ಒಂದು tea ಮಾಡೋಣ ಅಂತ ಅನ್ನಿಸ್ತು. ಮನೆಯಲ್ಲೂ ಯಾರೂ ಇಲ್ಲ, ಇಬ್ ನಾನು ನನ್ನ ಮಗಳು ಇಬ್ಬರೇ ಇರೋದು. ಸೊ ಇಬ್ರಿಗೂ ಒಂಚೂರು tea ಮಾಡೋಣ ಅಂತ ಇವತ್ತೊಂದು ಡಿಫ್ರೆಂಟಾಗಿ tea ಮಾಡೋಣ, ಮಡಿಕೆನಲ್ಲಿ ಮಾಡೋಣ ಅಂತ ಅನ್ನಿಸ್ತು. ಇದು ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ಸೊ ಮಾಡೋಣ ಬನ್ನಿ. ಏನು ಸಿಂಪಲ್ಲಾಗಿ ಒಂದು tea ಅಷ್ಟೇ. ನಾನು ಇದಕ್ಕೆ ರೆಡ್ ಲೇಬಲ್ tea ಉಪಯೋಗಿಸ್ತಾ ಇದ್ದೀನಿ. ಮೊದಲು ಮಣ್ಣಿನ ಪಾತ್ರೆಗೆ ಮಣ್ಣಿನ ಪಾತ್ರೆ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಎಷ್ಟು ಕುದಿಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸ್ತೀನಿ. ಚಿಕ್ಕದಾಗ್ಬಿಟ್ರೆ ಉಕ್ಕು ಬಂದ್ಬಿಡುತ್ತೆ. ಅದರಿಂದ ನೋಡಿ ಸ್ಟವ್ ಹಚ್ಬಿಟ್ಟು ಈ ಮಣ್ಣಿನ ಪಾತ್ರೆಗೆ ಒಂದು ಸಣ್ಣ ಲೋಟ ನೀರು ಹಾಕೋತಾ ಇದ್ದೀನಿ. tea ಎಷ್ಟು ಕುದಿಯುತ್ತೋ ಅಷ್ಟು ಡಿಕಾಕ್ಷನ್ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಾಗುತ್ತೆ tea. ನೋಡೋಣ ಬನ್ನಿ, ಸ್ವಲ್ಪ ನೀರು ಕುದೀಲಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಹಾಗೆ ಮಣ್ಣಿನ ಮಡಿಕೆಯಲ್ಲೇ ಕುಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಮಾಡೋಣ ಇವತ್ತು ದೇಸಿ ದೇಸಿ tea. ಸಣ್ಣ ಸ್ಪೂನಲ್ಲಿ ಒಂದು ಮುಕ್ಕಾಲು ಹಾಕ್ತೀನಿ, ಜಾಸ್ತಿ ಬೇಡ. ಇಲ್ಲ, ಈಗ ಬರ್ತಾ ಇದೆ. ಚೆನ್ನಾಗಿ ಸ್ಟ್ರಾಂಗಾಗಿ tea ಮಾಡೋಣ. ಇದಕ್ಕೆ ನೋಡಿ ಒಂದು ಎರಡು ಲವಂಗ, ಒಂಚೂರು ಏಲಕ್ಕಿ, ಒಂಚೂರು ಚಕ್ಕೆ ಹಾಕೋಣ. ಒಂಚೂರೇ ಚೂರು ಜಿಂಜರ್ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಲೋಟ ಹಾಲು ಸೇರಿಸ್ಕೊಳ್ಳೋಣ. ಒಂದು ದೊಡ್ಡ ಲೋಟದಲ್ಲಿ ಹಾಲು ಸೇರಿಸಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ tea. ಇವತ್ತು ಭಾನುವಾರ ಆದ್ದರಿಂದ ಎಲ್ಲ ನಿಧಾನ.
ನೋಡಿ, ಹೀಗೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಟ್ಬಿಡೋಣ. ಮಧ್ಯೆ ಮಧ್ಯೆ ಆವಾಗ ಕೆನೆ ಕಟ್ಟದೇ ಇರಲಿ ಅಂತ ಮಧ್ಯ ಮಧ್ಯೆ ಒಂದು ಸಲ ಹೀಗೆ ಸೌಟಲ್ಲಿ ಕೆದಕಬೇಕು, ಕಲಿಸ್ಬೇಕು. tea ಅಂತೂ ಸೂಪರಾಗಾಯಿತು. ನಾನಂತೂ ಒಂದು ಮಡಿಕೆನಲ್ಲೇ ಕುಡಿದೆ, ತುಂಬ ಚೆನ್ನಾಗಾಯಿತು. ಈ ಒಂದು tea ಕುಡ್ದಿರೋದೇ ಇನ್ನೊಂದು ಸ್ವಲ್ಪ ಹೊತ್ತು ಏನು ತಿನ್ನೋಕ್ಕೂ ಏನೂ ಬೇಡ ಅನಿಸುತ್ತೆ. ನಾನು ಇದಕ್ಕೆ ಜೋನಿ ಬೆಲ್ಲ ಉಪಯೋಗಿಸಿದ್ದೀನಿ, ಸಕ್ಕರೆ ಹಾಕಿಲ್ಲ. ತೋರಿಸ್ತೀನಿ. ಸಕ್ಕರೆ ಬೇಡ ಅಂತ ಜೋನಿ ಬೆಲ್ಲ ಅಂತ ಸಿಗುತ್ತಲ್ಲ, ಒಂಥರ ನೀರು ನೀರಾಗಿರುತ್ತೆ ಬೆಲ್ಲ, ಆ ಬೆಲ್ಲ ಹಾಕ್ಕೊಂಡ್ರೆ ರುಚಿ ಜಾಸ್ತಿ. ಚೆನ್ನಾಗಿ ಕುದೀಲಿ. tea ಬಣ್ಣನೇ ಬದಲಾಗುತ್ತೆ, ಸ್ವಲ್ಪ ಡಾರ್ಕ್ ಕಲರ್ ಆಗುತ್ತೆ ಕುದ್ದಷ್ಟು. ಚಿಕ್ಕ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಂದು ಲೋಟ ಮಾಡಿದ್ರೂ ಸುರಿದೋಗುತ್ತೆ ಉಕ್ಕು ಬಂದು. ಹಾಗಾಗಿ ನಾನು ಈ ಸ್ವಲ್ಪ ದೊಡ್ಡದಾಗಿರೋವಂಥದ್ದೇ ಮಣ್ಣಿನ ಪಾತ್ರೆ ಉಪಯೋಗಿಸಿದ್ದೀನಿ. ಎಲ್ಲರೂ tea ಮಾಡ್ತಿರ್ತೀರ, ಏನು ಸ್ಪೆಷಾಲಿಟಿ ಏನಿರಲ್ಲ. ಇವತ್ತು ಈ ಥರ ಮಡಿಕೆನಲ್ಲಿ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳೋಣ ಅನ್ನೋದು ಒಂದೇ ಇಂಟೆನ್ಷನ್ ಅಷ್ಟೇ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ tea, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ ಈಗ ಜೋನಿ ಬೆಲ್ಲ ಹಾಕೋದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎರಡು ಸ್ಪೂನಷ್ಟು ಜೋನಿ ಬೆಲ್ಲ ಹಾಕುವಾಗ ಒಂಚೂರು ಈ ಕಡೆ ಆ ಕಡೆ ಆಯಿತು, ತೊಂದರೆ ಇಲ್ಲ. ಜೋನಿ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಸಕ್ಕರೆಗಿನ್ನ, ಹಾಗಾಗಿ ಜೋನಿ ಬೆಲ್ಲ ಉಪಯೋಗಿಸಿದ್ದೀನಿ. ಎಡಗೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದಿದ್ದರಿಂದ ಅದು ಒಂಚೂರು ಬೆಲ್ಲ ಈ ಕಡೆ ಹಂಚಿನ ಮೇಲೆ ಬಂತು, ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕುದ್ದು ಕುದ್ದು ಹೇಗಾಗಿದೆ ನೋಡಿ tea. ಈಗ ಟೀನ ಒಂದು ಪಾತ್ರೆ ಮೇಲೆ ಒಂದು ಸ್ಟ್ರೈನರ್ ಇಟ್ಬಿಟ್ಟು ಚೆನ್ನಾಗಿ ಸೋಸ್ಕೊಳ್ಳೋಣ. ಸೋಸ್ತಾ ಇದ್ದೀನಿ ನೋಡಿ.
ಸೋಸ್ ಸೋಸಿದ್ದಾಯಿತು. ಸಖತ್ತಾಗಿರೋ ಮಸಾಲೆ tea ರೆಡಿನೇ ಆಗೋಯ್ತು. ನೋಡಿ ಏನು ಸಖತ್ತಾಗಿ ಮಡಿಕೆ ಒಳಗೆ ಹಾಕ್ತಾಯಿದ್ದೀನಿ. ಪುಟಾಣಿ ಮಡಿಕೆ, ಎರಡೇ ಮಡಿಕೆ ಆಗೋಷ್ಟು ಮಾಡಿದ್ದು ನಾನು. ನೋಡಿ ಏನು ಕುಡಿಯೋಣ ಅಂತ ಅನ್ನಿಸ್ತಿಲ್ವಾ tea? ಖಂಡಿತ ಅನಿಸುತ್ತೆ ಯಾರಿಗೆ ಆದರೂ. ಸೂಪರ್ ಘಮ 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 ಅಂತ ಇದೆ, ಶುಂಠಿ ಎಲ್ಲ ಹಾಕಿರೋದು ತುಂಬಾ ಚೆನ್ನಾಗಾಗಿದೆ. ನೀವು ಟ್ರೈ ಮಾಡಿ, ನೀವು ಮಾಡಿರ್ತೀರ, ನಿಮ್ಮ ಮನೇಲಿ ದಿನ tea ಮಾಡೇ ಮಾಡ್ತೀರಾ, ನೀವು ಟ್ರೈ ಮಾಡೇ ಇರ್ತೀರ. ಇದು ನಾನು ಇವತ್ತು ಭಾನುವಾರಕ್ಕೆ ನಿಮಗೆಲ್ಲ ಗುಡ್ ಮಾರ್ನಿಂಗ್ ಹೇಳೋಣ ಅಂತ ಮಾಡ್ಕೊಂಡಿದ್ದು tea, ಮಾಡಿದ್ದು tea. Thank you friends, thanks for watching, thank you so much. ಸಖತ್ತಾಗಿದೆ ಅಲ್ವಾ tea? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇನ್ನು ದಸರಾ ವೀಡಿಯೋಸು ಹಾಕ್ತೀನಿ.